ನಮಸ್ತೆ ಎಲ್ಲ JCಯ ಬಂಧುಗಳಿಗೆ, ನಮಗೆ JCಯ ಸಹಕಾರವನ್ನು ನೀಡ್ತಾ ಇರುವಂತಹ ಎಲ್ಲ ಸ್ನೇಹಿತರಿಗೆ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. JC ಸಪ್ತಾಹ 2025 ಸೆಪ್ಟೆಂಬರ್ 9ರಿಂದ 15 ಪ್ರತಿ ವರ್ಷ ನಮ್ಮಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮ. ಸೆಪ್ಟೆಂಬರ್ ಬಂತಂದರೆ ಕೂಡಲೇ JC ಸಪ್ತಾಹದ ನೆನಪು ಕುಂದಾಪುರದ ಎಲ್ಲ ಜನರಿಗೂ ಆಗಲೇಬೇಕು. ಕಾರಣ ಇದು 20ನೇ ವರ್ಷ ನಾವು JCI Kundapura ಸಿಟಿಯ ವತಿಯಿಂದ ನಡೆಸ್ತಾ ಇರುವಂತಹ ಅದ್ಧೂರಿಯ JC ಸಪ್ತಾಹ. 2006ರಿಂದ ಹುಸೈನ್ ಹೈಕಾಡಿ ಅವರ ನೇತೃತ್ವದಲ್ಲಿ ಪ್ರಾರಂಭಗೊಂಡು ಸುಮಾರು 18 ವರ್ಷ ನಿರಂತರವಾಗಿ ಮಾಡಿದ್ದೇವೆ. 2 ವರ್ಷ ಕೊರೋನಾ ಸಂದರ್ಭದಲ್ಲಿ ಪ್ರತಿ ದಿವಸ ಅಂದರೆ 42 ದಿವಸ ಮತ್ತು 43 ದಿವಸ 2 ವರ್ಷವೂ ಕೂಡ ನಿರಂತರವಾಗಿ ಊಟ ಹಂಚುವುದರೊಂದಿಗೆ ಆ ಕಾರ್ಯಕ್ರಮವನ್ನು ಆ ರೀತಿಯಲ್ಲಿ ಮಾಡಿದ್ದೇವೆ. ಬಟ್ ಈ ವರ್ಷ 20ನೇ ವರ್ಷದ ಸಂಭ್ರಮ ಇವತ್ತು ಈಗಾಗಲೇ ಉದ್ಘಾಟನೆಗೊಂಡಿದೆ ಬೋರ್ಡ್ ಹೈಸ್ಕೂಲ್ನಲ್ಲಿ. ಬೋರ್ಡ್ ಹೈಸ್ಕೂಲ್ ಅವರ ಪ್ರಾಂಶುಪಾಲರ ಅಮೃತ ಹಸ್ತದೊಂದಿಗೆ ಅಲ್ಲಿ ಈಗಾಗಲೇ ಇವತ್ತಿನ ಮ್ಯಾರಥಾನ್ನೊಂದಿಗೂ ಕೂಡ ಕಾರ್ಯಕ್ರಮ ಪ್ರಾರಂಭಗೊಂಡಿದೆ. ನಾಳೆ ವಿಶೇಷವಾಗಿ ಇತ್ತೀಚಿನ ವರ್ಷಗಳಲ್ಲಿ ಪ್ರಥಮ ಬಾರಿ ಕುಂದಾಪುರಕ್ಕೆ ನಮ್ಮ SP Hariram Shankar ಅವರು, IPS Hariram Shankar ಅವರು ಭೇಟಿ ನೀಡಲಿಕ್ಕಿದ್ದಾರೆ. ಅವರು ಮಾದಕ ದ್ರವ್ಯ ವ್ಯಸನ ಅದರ ಬಗ್ಗೆ ಒಂದು ಮಾಹಿತಿ ನೀಡುವುದರೊಂದಿಗೆ JCI Kundapura ಸಿಟಿಯ ಈ ಕಾರ್ಯಕ್ರಮದಲ್ಲಿ ಬಂಡಾಸ್ಕಸ್ ಕಾಲೇಜಿನಲ್ಲಿ ಅವರ ಆಶ್ರಯ ಹಾಗೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಾಳೆ ನಡೀಲಿಕ್ಕಿದೆ. ಸಹಸ್ರಾರು ಸ್ಟೂಡೆಂಟ್ಸ್ಗಳು ಅಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅವರಿಗೆ ಬೇರೆ ಬೇರೆ ರೀತಿಯ ಮಾಹಿತಿಯನ್ನು ಕೂಡ ನಾಳೆ ನೀಡಲಿಕ್ಕಿದ್ದೇವೆ. ಅದಾದ ನಂತರ ವಿಶೇಷವಾಗಿ ಈ ಬಾರಿ ನಾವು ಕಾಲೇಜುಗಳಿಗೆ ಮಹತ್ವವನ್ನು ನೀಡಿದ್ದೇವೆ. ಸ್ಟೂಡೆಂಟ್ಸ್ಗಳಿಗೂ ಸಹ ಬಹಳಷ್ಟು ವೇದಿಕೆಯನ್ನು ಕೊಡ್ತಾ ಇದ್ದೇವೆ. ಬಂಡಾಸ್ಕಸ್ ಕಾಲೇಜಿನ ಒಂದು ವೈಭವ, ಹಾಗೆ MIT Moodlakatte ಅವರಿಂದ, ಹಾಗೆ ಇನ್ನಿತರ ಬಹಳ ವಿದ್ಯಾಸಂಸ್ಥೆಗಳಿಗೂ ಕೂಡ ವೇದಿಕೆಯಲ್ಲಿ ಬಹಳಷ್ಟು ಕಾರ್ಯಕ್ರಮವನ್ನು ನೀಡಲಿಕ್ಕೆ ಅವಕಾಶವನ್ನು ನೀಡ್ತಾ ಇದ್ದೇವೆ. ಹಾಗೆ ನಮ್ಮ ಸಾಂಸ್ಕೃತಿಕ ವೈಭವದಲ್ಲಿ ಸ್ಟೆಪ್ ಆನ್ ಸ್ಟೆಪ್ನವರ ಒಂದು ಅದ್ಧೂರಿಯಾದಂತಹ ಒಂದು ಡ್ಯಾನ್ಸ್ ಕಾರ್ಯಕ್ರಮ ಇದೆ. ವರ್ಷಂಪ್ರತಿ ನಡೆಸುವಂತಹ ಒಂದು ಆದರ್ಶ ದಂಪತಿಗಳು ಅನ್ನುವಂಥ ಒಂದು ನಲಿವಿನ ಒಂದು ಕಾರ್ಯಕ್ರಮ ಇದೆ. ಅದರೊಂದಿಗೆ ಕಾಲೇಜುಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ವೇದಿಕೆಯಲ್ಲಿ ವಿವಿಧ ವಿನೋದಾವಳಿಗಳು ನಡೀಲಿಕ್ಕಿದೆ. ಸ್ಪರ್ಧೆಗಳು ನಡೀತವೆ, ಈಗಾಗಲೇ ನಡೀತಾವೆ, ಬಹಳ ಬಹಳ ಸ್ಪರ್ಧೆಗಳು ನಡೀಲಿಕ್ಕಿವೆ. ಹಾಗೆ ಡ್ಯಾನ್ಸ್ ಕಾಂಪಿಟೀಷನ್ ಮತ್ತು ಇನ್ನಿತರ ಕಾಂಪಿಟೀಷನ್ಗಳು ಕೂಡ ನಮ್ಮ ಇದೇ ವೇದಿಕೆಯಲ್ಲಿ ನಡೀತಾ ಇದೆ. JCI Kundapura ಸಿಟಿಯ 20ನೇ ವರ್ಷದ JC ಸಪ್ತಾಹ ಅದ್ಧೂರಿಯಾಗಿ ನಡೀತಾ ಇದೆ. 9ರಿಂದ 15 ಖಂಡಿತವಾಗಿ ಎಲ್ಲರೂ ಕೂಡ ಬೋರ್ಡ್ ಹೈಸ್ಕೂಲ್ ಲಕ್ಷ್ಮೀ ನರಸಿಂಹ ಕಲಾಮಂದಿರ ದಯವಿಟ್ಟು ಆ ಕಡೆ ಬಂದು ನಮ್ಮ ವರ್ಷಂಪ್ರತಿ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕಂತ JCI Kundapura ಸಿಟಿಯ ಈ ಒಂದು ಕಾರ್ಯಕ್ರಮದ ಸಭಾಪತಿಯಾಗಿ ನಾನು ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ತಾ ಇದ್ದೇವೆ. Thank you, ನಮಸ್ತೆ.
Myself, Yusuf Salim, President JCI Kundapur City 2025. This year, as usual, we are planned for JCI Saptah from September 9 to 15 with all my past president support and member of JCI Kundapur City supports and general public and well-wishers of JCI Kundapur City. So today we began the program with flag hoist and which was very successful. So
Marathon.
And we had a marathon and we had other programs also today. So I am requesting all of you to attend a program which is going to conducted in Board High School, Junior College, Kundapur from 9 to 15, which we will close with a grand success all from all your supports. Thank you.
JCI Kundapura city ಕಳೆದ 20 ವರ್ಷಗಳಿಂದ JC ಸಪ್ತಾಹವನ್ನು ಆಚರಣೆ ಮಾಡ್ತಾ ಬಂದಿದೆ. ಇದರಲ್ಲಿ 2 ವರ್ಷ ಕರೋನಾ ಸಂದರ್ಭದಲ್ಲಿ ನಾವು ಆ ಸಪ್ತಾಹ ಮಾಡಲಿಕ್ಕೆ ನಮಗೆ ಅವಕಾಶ ಇರಲಿಲ್ಲ. ಆದರೂ ಸಹ ಸುಮಾರು ಒಂದು 40 ಹಾಗೂ 48 ದಿನಗಳ 2 ವರ್ಷದಲ್ಲಿ ಸುಮಾರು 15,000 ಜನರಿಗೆ ಒಂದು ಊಟ ಕೊಡುವ ಒಂದು ನಮಗೆ ಭಾಗ್ಯ ಬಂದಿತ್ತು. ಅದ್ರ ಜೊತೆಗೆ ಸುಮಾರು 500 ಜನರಿಗೆ ಮನೆ ಮನೆ ಮನೆಗೆ ಕಿಟ್ ಕೊಡುವಂಥದ್ದು ಇರ್ಬೋದು, 7,000 ಮಾಸ್ಕ್ ಕೊಡುವಂಥ ಅವಕಾಶ ನಾವು ಜೆ ಸಪ್ತಾಹ ಮಾಡದಿದ್ದರೂ ಅದೊಂದು ಅವಕಾಶ ನಮಗೆ ಸಿಕ್ಕಿರುತ್ತದೆ. ಆದರೆ 18 ವರ್ಷಗಳ ಸತತವಾಗಿ ಜೆ ಸಪ್ತಾಹವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಕುಂದಾಪುರದಲ್ಲಿ ಒಂದು ಹಬ್ಬ ಅಂತ ಹೇಳ್ಬೋದು. JC ಸಪ್ತಾಹ ಅಂದರೆ ಅದು ಕುಂದಾಪುರದ ಹಬ್ಬ. ಇಲ್ಲಿ ಬೆಳಿಗ್ಗೆ ನಾವು ಪ್ರಾರಂಭ ಮಾಡಿದರೆ ರಾತ್ರಿ 10 ಗಂಟೆಯವರೆಗೂ ನಿರಂತರವಾಗಿ ಕಾರ್ಯಕ್ರಮಗಳು ಆಗ್ತವೆ. ಒಂದು ವಾರದಲ್ಲಿ, ಕೇವಲ ಒಂದು ವಾರದಲ್ಲಿ ಸುಮಾರು 77 ಕಾರ್ಯಕ್ರಮಗಳು ಜರುಗುತ್ತದೆ. ಇದರಲ್ಲಿ ಮನರಂಜನೆ ಕಾರ್ಯಕ್ರಮ ಇರ್ಬೋದು, ಅಥವಾ ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಡುವುದು, ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆಗೈದವರನ್ನು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇರ್ಬೋದು, ವಿಶೇಷವಾಗಿ ಒಂದು ಕಮಲ ಪತ್ರ ಕೊಡುವಂಥ ಒಂದು ಕಾರ್ಯಕ್ರಮ ಇರ್ಬೋದು, ಸ್ವರ್ಣ ಪ್ರಶಸ್ತಿ ನೀಡುವಂಥ ಕಾರ್ಯಕ್ರಮ ಇರ್ಬೋದು, ಬಿಸ್ನೆಸ್ನಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದವರಿಗೆ ಅವರಿಗೆ ಬಿಸ್ನೆಸ್ ಐಕಾನ್ ಅಂತ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂಥ ಈ ಕಾರ್ಯಕ್ರಮ ಸಹ ಇರ್ತದೆ. ಕೃಷಿಯಲ್ಲಿ ಸಂಬಂಧಪಟ್ಟವರಿಗೆ ಕೃಷಿ ಪ್ರಶಸ್ತಿಯನ್ನು ಕೊಡುವಂಥದ್ದು, ವಿದ್ಯಾಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ, ಹೀಗೆ 10 ಹಲವು ಸಾಧನೆ ಮಾಡಿದವರಿಗೆ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ ನೀಡ್ತಾ ಇದ್ದೇವೆ. ಇದರ ಜೊತೆಗೆ ನಾವು ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು, ಹೈಸ್ಕೂಲಿನ ವಿದ್ಯಾರ್ಥಿಗಳು, ಪುಟಾಣಿಗಳಿಗೆ ಬೇರೆ ಬೇರೆ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ತೇವೆ. ಅವರ ಪ್ರತಿಭೆಗಳನ್ನು ಒಂದು ಹೊರಹೊಮ್ಮಲಿಕ್ಕೆ ಅವರು ವೇದಿಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಇದರಲ್ಲಿ ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬೆಳೆಸುವ ಒಂದು ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳನ್ನು ಸಹ ನಾವು ನಡೆಸ್ತಾ ಬಂದಿದ್ದೇವೆ. ಇದರ ಜೊತೆಗೆ ಪ್ರತಿ ಕಾಲೇಜಿನಲ್ಲಿ, ಪ್ರತಿ ಹೈಸ್ಕೂಲ್ನಲ್ಲಿ ತರಬೇತಿ ಕಾರ್ಯಕ್ರಮಗಳನ್ನು ಸಹ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಅಂದರೆ ಸುಮಾರು 7 ದಿನಗಳಲ್ಲಿ 77 ಕಾರ್ಯಕ್ರಮಗಳು ಒಂದು ಮಾಡ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕುಂದಾಪುರದ ಸಾರ್ವಜನಿಕರು ನಮ್ಮೊಂದಿಗೆ ಸಹಕರಿಸಬೇಕು. ನಮ್ಮ ಅಧ್ಯಕ್ಷರು ಮೊಹಮ್ಮದ್ ಸಲೀಂ, ಯೂಸುಫ್ ಸಲೀಂ ಅವರು ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತದೆ. ಹಾಗೆ ರಾಘವೇಂದ್ರ ಚರಣ್ ನಾವಡ ಇವರ ನೇತೃತ್ವದಲ್ಲಿ ಅವರು ಸಭಾಪತಿಯಾಗಿದ್ದಾರೆ. ಹಾಗೆ ನಮ್ಮ ಕಾರ್ಯದರ್ಶಿ ಕಿರಣ್ ರವರು ಸಹ ನಮ್ಮ ಜೊತೆ ಇದ್ದಾರೆ, ಅವರು ಕಾರ್ಯದರ್ಶಿ ಆಗಿದ್ದಾರೆ. ಹಾಗೆ ಇದರ ಸಪ್ತಾಹದ ಕಾರ್ಯದರ್ಶಿಯಾಗಿ ನಾವು ನಮ್ಮ JC Nagesh Navada ಅವರು ಸಪ್ತಾಹದ ಕಾರ್ಯದರ್ಶಿಯಾಗಿದ್ದಾರೆ. ಹಾಗೆ ಹಲವಾರು ಸದಸ್ಯರುಗಳು ನಮ್ಮ ಜೊತೆ ಇದ್ದಾರೆ. ರಾಘವೇಂದ್ರ ಕುಲಾಲ್ ಹೆಮ್ಮಾಡಿ ಅವರು ನಿಕಟಪೂರ್ವದ ಅಧ್ಯಕ್ಷ ನೆಲೆಯಲ್ಲಿರ್ತಾರೆ. ಹಾಗೆ ಶ್ರೀಧರ್ ಸುವರ್ಣ, ಜಯಚಂದ್ರ ಶೆಟ್ಟಿ, ನಾಗೇಂದ್ರ ಪೈ, ಮಂಜುನಾಥ್ ಕಾಮತ್, ಸುಮೇಧಾ ಮೆಂಡನ್, ಶೈಲಾ ಲೂಯಿಸ್, ಕಿರಣ್ ದೇವಾಡಿಗ, ವಿಜಯ್ ಭಂಡಾರಿ, ಸೋನಿ ಡಿ ಕೋಸ್ಟಾ, ಇವರೆಲ್ಲ ನಮ್ಮ ಟೀಮಿನಲ್ಲಿ ಒಂದು ಮುಂಚೂಣಿಯಲ್ಲಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಸಹಕಾರವನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ಈ ಒಂದು ಜೆಸಿಐ ಕುಂದಾಪುರ ಸಿಟಿಯ 7 ದಿನ ಕಾರ್ಯಕ್ರಮಕ್ಕೆ ಇಡೀ ನಾವು ಕುಂದಾಪುರ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಿಸಿ ನಮ್ಮನ್ನು ಶುಭ ಹಾರೈಸಬೇಕಾಗಿ ನಾನು ವಿನಂತಿಸಿಕೊಳ್ತಿದ್ದೇನೆ.